ಕೆಲವು ವಿದ್ಯಾರ್ಥಿಗಳು ನಮಗೆ ಸಿಕ್ಕಿದ್ರು, ನಾವು ಅವ್ರ ಮೇಲೆ ಕೇಸ್ ಸಹ ಮಾಡಲಿಲ್ಲ. ಕೇಸ್ ಆಯ್ತು ಅಂತ ಹೇಳಿದರೆ ಅದು ಅವರ ಜೀವನದಲ್ಲಿ ಅದು ಮುಗಿಲಿಕ್ಕೆ ಭಾಳ ಲೇಟ್ ಆಗ್ತದೆ. ಅಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಕೌನ್ಸಿಲಿಂಗ್ ಕೊಡಿಸಿದ್ವಿ ನಾವು.
ನಶೆ ಮುಕ್ತ ಮಂಗಳೂರು ಅಭಿಯಾನ ಮಂಗಳೂರು ನಗರ ಪೊಲೀಸ್ ಹಾಗೂ ಮೇಕ್ ಎ ಚೇಂಜ್ ಫೌಂಡೇಶನ್ ಹಾಗೂ ಇತರ ಸಂಘಟನೆಗಳ ಆಯ್ ಸಹಯೋಗದೊಂದಿಗೆ ನಡೆಸುತ್ತಿರುವಂತಹ ಈ ಒಂದು ಕ್ಯಾಂಪೇನ್ನ ಪ್ರಥಮ ಕಾರ್ನರ್ ಮೀಟನ್ನು ನಾವು ಮಂಗಳೂರಿನ ಸೈಂಟ್ ಆಗ್ನೆಸ್ ಕಾಲೇಜಿನಲ್ಲಿ ಇವತ್ತು ತಾನೇ ನಡೆಸಿದ್ದೇವೆ. ಸುಮಾರು ಆರುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು, ಶಾಲಾ ಅಧ್ಯಾಪಕ ವೃಂದದವರು ಹಾಗೂ ಎಲ್ಲ ನಮ್ಮ ಅತಿಥಿಗಳು ಇವತ್ತು ಸೇರಿಕೊಂಡು ಕದ್ರಿ ಠಾಣೆಯ ಸಹಯೋಗದೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಮಂಗಳೂರು ನಶೆ ಮುಕ್ತ ಜಿಲ್ಲೆಯಾಗಬೇಕು, ನಗರವಾಗಬೇಕು ಎಂಬ ಒಂದು ದೊಡ್ಡ ಧ್ಯೇಯದೊಂದಿಗೆ ಮಂಗಳೂರು ನಗರ ಪೊಲೀಸ್ ಜೊತೆಗೆ ನಾವು ಕೈ ಜೋಡಿಸಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ನಾವು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕು. ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಸಹಕಾರಿಯಾಗಬೇಕೆಂದು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಜೈ ಹಿಂದ್.
ನಾನು ನವೀನ್ ಡಿಸೋಜ, ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ. ಇವತ್ತು ನಮ್ಮ ಮಿತ್ರರು ಶ್ರೀ ಸುಹೆ ಸುಹೇಲ್ ಕಂದಕ್ ಮೇಕ್ ಎ ಚೇಂಜ್ ಎಂಬ ಸಂಸ್ಥೆಯೊಂದಿಗೆ ಮಂಗಳೂರು ಸಿಟಿ ಪೊಲೀಸ್ ಸಹಕಾರದೊಂದಿಗೆ ಸೈಂಟ್ ಆಗ್ನೆಸ್ ಕಾಲೇಜ್ ಅವರ ಸಂಪೂರ್ಣ ಬೆಂಬಲದೊಂದಿಗೆ ಅವರ ವಿದ್ಯಾರ್ಥಿಗಳೊಂದಿಗೆ ನಾವು ಸೇರಿಕೊಂಡು ಇವತ್ತು ಒಂದು ನಶೆ ಮುಕ್ತ ಮಂಗಳೂರು ಮಾಡುವ ಹಂಬಲದಿಂದ ಇವತ್ತು ನಾವೆಲ್ಲ ಸೇರಿದ್ದೇವೆ. ನಶೆ ಮುಕ್ತ ಮಂಗಳೂರು ಮಾಡೋದು ಯಾಕೆ ಅಂದರೆ, ಮಂಗಳೂರು ನಗರದಲ್ಲಿ ಇದನ್ನು ನೋಡಿದಿರಿ, ಎಲ್ಲ ವಿದ್ಯಾರ್ಥಿಗಳಿಗೆ ಈ ಡ್ರಗ್ಸ್ ಪೆಡ್ ಪೆಡ್ಲರ್ನವರು ಬಂದು ಈ ಬೇಡದದ್ದು ಡ್ರಗ್ಸನ್ನು ಇಲ್ಲಿ ಉಪಯೋಗಿಸಿ ಮಾರ್ತಾ ಇದ್ದಾರೆ. ಸುರಿಗೆ ಅವರಿಗೆ ಎಲ್ಲರಿಗೆ ಫ್ರೀಯಾಗಿ ಕೊಡ್ತಾರೆ. ಮಕ್ಕಳಿಗೆ ಏಯ್ತ್, ನೈನ್ತ್, ಟೆಂತ್ ಡಿಗ್ರಿವರೆ ಎಲ್ಲ ಮಕ್ಕಳು ಇಲ್ಲಿ ತುಂಬ ಅದಕ್ಕೆ ಚಟಕ್ಕೆ ಬಿದ್ದು ತುಂಬ ತೊಂದರೆ ಆಗಿದೆ. ಹಾಗೆ ಮಂಗಳೂರಲ್ಲಿ ಇವತ್ತು ನಶೆಮುಕ್ತ ಮಂಗಳೂರು ಮಾಡಬೇಕಂತ ಒಂದು ಹಂಬಲದಿಂದ ನಗರ ಪೊಲೀಸ್ ಮತ್ತು ಮೇಕ್ ಚೇಂಜ್ ಸೈಂಟ್ ಆಗ್ನೆಸ್ ಸಂಸ್ಥೆಯೊಂದಿಗೆ ನಾವೆಲ್ಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜನರಿಗೆ, ಮಕ್ಕಳಿಗೆ ಎಲ್ಲ ಅರಿವನ್ನು ಮೂಡುವಂಥ ಕೆಲಸ ನಮ್ಮ ಲವಣ್ಯ ಬಳ್ಳಲ್ ಅವರು ಕೂಡ ಮುಂದಕ್ಕೆ ಮಾಡ್ತಾ ಇದ್ದಾರೆ. ಬೀನಾ ಅಂತ ಅವರು ಬೀನಾ ಅಂತ ಅವರು ತನ್ನ ಸ್ವ ಅವರೇ ಡ್ರಗ್ಸ್ ಚಟಕ್ಕೆ ಬಿದ್ದು ಅದಕ್ಕೆ ಬಲಿಪಾಶ ಆಗಿದ್ದು, ಅದರಿಂದ ಹೊರಗೆ ಬಂದು ಈಗ ಸ್ಟೂಡೆಂಟ್ಸ್ನವರಿಗೆ ತಿಳುವಳಿಕೆ ಮಾಡುವಂಥ ಕೆಲಸ ಕೂಡ ಅವರು ಮಾತಾಡ್ತಿದ್ದಾರೆ. ನಮ್ಮೆಲ್ಲ ಸಹಕಾರ ಖಂಡಿತವಾಗಿಯೂ ನಾವು ಮಂಗಳೂರು ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗ, ಮಂಗಳೂರು ನಗರದ ಎಲ್ಲ ಕಾರ್ಪೊರೇಟರ್ಗಳ ಸಂಪೂರ್ಣ ಬೆಂಬಲ ಇವರಿಗೆ ಇದೆ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.
ನಮಸ್ಕಾರ ಎಲ್ರಿಗೂ, ನಾನು ವಶಿಷ್ಠ ರೈ, ಸೈಂಟ್ ಆಗ್ನೆಸ್ ಕಾಲೇಜಿನ ಫಸ್ಟ್ ಎಂ ಬಿ ಎ ಸ್ಟೂಡೆಂಟ್. ನಶಾ ಮುಕ್ತ ಮಂಗಳೂರು ಅಭಿಯಾನಕ್ಕೆ ನಾನು ನನ್ನ ಕೈ ಜೋಡಿಸ್ತೇನೆ. ಯಾಕೆಂದ್ರೆ ಹೇಳಿದ್ರೆ ನಶೆ ಸೇವನೆ ಮಾಡುವಂತವರು ವಿದ್ಯಾರ್ಥಿಗಳು, ಅಂದ್ರೆ ಯಂಗ್ಸ್ಟರ್ಸ್ ಅಂತ ಹೇಳ್ಬಹುದು. ಈ ಒಂದು ಯಂಗ್ಸ್ಟರ್ಸ್ ಅಥವಾ ಸ್ಟೂಡೆಂಟ್ಸ್ ಏನಿದ್ದಾರೆ, ಇದು ಅಂದ್ರೆ ಬೆಳೆಯುವ ವಿದ್ಯಾಭ್ಯಾಸ ಮಾಡುವಂತಹ age. It's the time of growing, it is the time of learning ಅಂತ ಹೇಳ್ಬೋದು. ಈ ಒಂದು ಟೈಮ್ ಅಲ್ಲಿ ನಾವು ದಾರಿ ತಪ್ಪಬಾರದು. ಯಾಕಂದ್ರೆ ನಶೆ ಮಾಡಿದ ಮೇಲೆ ನಾವು ಅದ್ ಅದೆಷ್ಟೋ ನೋಡಿದ್ದೇವೆ. ಆ ನನ್ನ ಗೆಳೆಯರಲ್ಲಿ ಕೂಡ ನಾನು ನೋಡಿದ್ದೇನೆ, ನಶೆ ಮಾಡಿದ ಮೇಲೆ ನಶೆ ಮಾಡಿದಂತ ಮೇಲೆ ನಾವು ಅವ್ರ ದಾರಿ ತಪ್ಪಿದನ್ನು ಕೂಡ ನಾವು ನೋಡಿದ್ದೇವೆ. ಸೊ ಈ ಒಂದು ವಿಷಯಕ್ಕೆ ನಾನು ಆ, ನಶಾ ಮುಕ್ತ ಮಂಗಳೂರು ಅಭಿಯಾನಕ್ಕೆ ಆ, ಕೈ ಜೋಡಿಸ್ತೇನೆ. ಸೊ I will tell that completely say no to drugs.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ. ನಾನು ಸೇಂಟ್ ಆಗ್ನೆಸ್ ಕಾಲೇಜಿನ ಎಂ ಎ ಪದವಿಯ ವಿದ್ಯಾರ್ಥಿನಿ. ಇವತ್ತು ನಮ್ಮ ಕಾಲೇಜಿನಲ್ಲಿ ನಶಾಮುಕ್ತ ಮಂಗಳೂರು ಅನ್ನುವಂಥ ಅಭಿಯಾನದ ಪರವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ನಿಜವಾಗ್ಲೂ ಕೂಡ ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮಗಳಲ್ಲಿ ಒಂದು. ಯಾಕೆ ಅಂತ ಹೇಳಿದ್ರೆ, ನಾವು ಯುವ ಜನತೆ ಯುವ ಜನತೆ ಏನಿದ್ದೇವೆ, ಪ್ರತಿಯೊಂದು ಬಾರಿಯೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಾದಿಯನ್ನ ತಪ್ಪುವಂಥದ್ದು ಖಂಡಿತವಾಗ್ಲೂ ಹಾಗೆ ಆಗತ್ತೆ. ಯಾಕಂತ ಹೇಳಿದ್ರೆ, ಆ, ಈ ವಯಸ್ಸಿನಲ್ಲಿ ಏನಿದೆ, ನಮ್ಗೆ ಬೇಡದ್ರ ಕಡೆಗೆ ಆಕರ್ಷಣೆ ಆಗುವಂಥದ್ದು ಸಹಜನೇ ಹೇಳ್ಬೋದು. ಆದ್ರೆ ಇದನ್ನ ನಾವು ಹೇಗೆ ತಡೆಗಟ್ಟಬೇಕು? ಯಾಕಂತ ಹೇಳಿದ್ರೆ, ಯಾವುದೇ ಒಂದು ಕೆಟ್ಟ ಪರಿಸ್ಥಿತಿ ಬಂದಾಗ ಅದರಿಂದ ಹೇಗೆ ದೂರ ಉಳಿಬೇಕು ಅನ್ನೋದ ಕುರಿತಾಗಿ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮ ನೀಡಿದ್ರು. ಅದರ ಜೊತೆಗೆ ಒಬ್ರು ಅದಕ್ಕೆ ಒಳಗಾದವರು ಬಂದು ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಹೇಳ್ಬೇಕಾದ್ರೆ, ಯಾವ ರೀತಿಯಾಗಿ ನಶೆ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತೆ ಅನ್ನುವಂಥ ಕುರಿತಾಗಿ ಅವರು ಮಾಹಿತಿಯನ್ನ ತಿಳಿಸಿದಾಗ, ಖಂಡಿತವಾಗ್ಲೂ ಕೂಡ ನಾವು ಈ ನಶೆಯಿಂದ ದೂರ ಇರಬೇಕು ಅನ್ನುವಂಥ ಮಾಹಿತಿ ನಮ್ಗೆಲ್ರಿಗೂ ತಿಳಿತು. ಆ ಇದು ಪ್ರತಿಯೊಬ್ಬ ಆ, ವಿದ್ಯಾರ್ಥಿಯ ಮನಸ್ಸಿನಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತ ನಾನ್ ಗ್ಯಾರಂಟಿಯನ್ನ ಕೊಡ್ತೇನೆ. ಅದೇ ರೀತಿ ಇವತ್ತು ನಾವೆಲ್ಲರೂ ಕೂಡ ಸೇ ನೋ ಟು ಡ್ರಗ್ಸ್ ಅಂತ ಹೇಳಿದ್ದೇವೆ. ಮಂಗಳೂರು ಸಿಟಿ ಪೊಲೀಸ್ ಹಾಗೂ ಫೌಂಡೇಶನ್ ಅವರು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇವರ ಜೊತೆಗೆ ನಾವಿದ್ದೇವೆ. ನೀವೆಲ್ಲರೂ ಕೂಡ ಇದಕ್ಕೆ ಭಾಗಿಯಾಗಿ ಅಂತ ಹೇಳ್ತಾ, ಸೇ ನೋ ಟು ಡ್ರಗ್ಸ್, ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸೋಣ.
Hello everyone, I'm Alric Nazareth and I'm a final year B Com student at Saint Agnes College. Being an adult isn't an easy thing. We have to deal with so many things like stress, exams, family pressure, friends pressure, relationships and whatnot. And at this point of time, we feel like, you know, our friends tell, bro, you go and consume drugs, you do that, it makes you feel easy. But the thing is, my friends, it's not a best choice. It spoils your sleep schedule. It doesn't make you feel like going to colleges. It makes you feel low all the time. And it even, uh, has a very bad impact, uh, over a long time. So if somebody tells you taking drugs is cool, my friends, you are the fool.
Hi everyone, I'm Serena Salana from Saint Agnes College. Saint Agnes College has always had a homely and safe campus environment where alongside education, we're also encouraged to live safe and healthy lives. We have regular drug awareness programs and sessions that tell us about the ill effects of drugs. Alongside this, we also have, uh, counseling centers that encourage us to come up, come up and talk about issues we face in our daily lives and in our student or personal lives. This in turn helps us to make wiser life choices instead of turning to drugs or other forms of substance abuse.
ನಮಸ್ಕಾರ, ನಾನು ಲಾವಣ್ಯ ಬಳ್ಳಾಲ್ ಅಂತ ಹೇಳಿ. ಇವತ್ತು ನಮ್ಮ ದೇಶದಲ್ಲಿ ದೊಡ್ಡ ಒಂದು ಸಮಸ್ಯೆ ನಾವು ಫೇಸ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ನಮ್ಮ ಯುವ ಜನರಿಗೆ ಸಿಗ್ತಾ ಇರುವಂತಹ ಒಂದು ಡ್ರಗ್ಸ್ ಎಲ್ಲ ಕಡೆಗಳಲ್ಲೂ ಕೂಡ ಅದು ಅವರ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ. ಈ ಒಂದು ಚಿಕ್ಕ ವಯಸ್ಸಲ್ಲಿ, ಆ ಟೀನೇಜರ್ಸ್ ಅಲ್ಲಿ ಅಥವಾ ಅರ್ಲಿ ಟ್ವೆಂಟೀಸ್ ಅಲ್ಲಿ ಏನಿದೆಯೋ, ಮಕ್ಕಳು ಶಾಲೆಗೆ ಹೋಗಿ ಅವರ ಇಡೀ ಜೀವನವನ್ನ ರೂಪಿಸುವಂತ ಸಮಯದಲ್ಲಿ ಆ, ಬರುವಂತಹ ಡ್ರಗ್ಸ್ ಇಂದ ಏನಾಗ್ತಿದೆ ಅಂತ ಹೇಳಿದ್ರೆ ಅವರ ಇಡೀ ಲೈಫ್ ಹಾಳಾಗಿ ಹೋಗ್ತಾ ಇದೆ. ಇವತ್ತು ನಾವು ಪ್ರೆಸ್ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತೀವಿ, ಮುಂಡ್ರಾ ಪೋರ್ಟಲ್ ಆಗಿರ್ಬಹುದು ಅಥವಾ ಬೇರೆ ಯಾವುದೇ ಪೋರ್ಟ್ ಅಲ್ಲಿ ಇಷ್ಟು ಕೋಟಿಗಟ್ಲೆ ಆ, ದುಡ್ಡಿದ್ದು, ಇಷ್ಟು ಟನ್ ಗಟ್ಲೆ ಡ್ರಗ್ಸ್ ಸಿಕ್ ಹಾಕ್ಬಿಡ್ತು ಅಂತೆಲ್ಲ ಹೇಳ್ತಾರೆ. Where does that drug end up finally? It may look very nice. ನಾವು ಸಿನಿಮಾದಲ್ಲಿ ನೋಡುವಾಗ ಉಡ್ತಾ ಪಂಜಾಬ್ ಆಗಿರ್ಬೋದು, ಇನ್ನೊಂದು ಸಿನಿಮಾದಲ್ಲಿ ನೋಡುವಾಗ ಬೇರೆ ಇರುತ್ತೆ, ನಮ್ಮ ಮನೆ ಮನೆಗಳಲ್ಲಿ ಬರುವಾಗ ಅದು ಬೇರೆ ಆಗಿರ್ತದೆ. Can you hear me? You will edit it? Yeah. ನಾವಿಷ್ಟೇ ಹೇಳೋದು, ಮಕ್ಕಳಿಗೂ ಕೂಡ ಅಪ್ಪ ಅಮ್ಮ ಕೂಡ ಅಪ್ಪ ಅಮ್ಮ ಶಾಲೆಗಳ ಜೊತೆಗೆ ನಾವೆಲ್ಲ ನಾಗರಿಕರು ಒಟ್ಟಾಗಿ ಈ ಒಂದು ಡ್ರಗ್ಸ್ ನ ಮೆನೇಸ್ ಅಂತ ಏನ್ ಹೇಳ್ತೀವೋ ಅದನ್ನ ನಾವು ನಿಲ್ಲಿಸೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇದೊಂದು ಒಳ್ಳೆ ಇನಿಷಿಯೇಟಿವ್ ಆಗಿದೆ. Hopefully we will all succeed in ensuring our kids are not falling prey to drugs and this city becomes a drug free city.
ಕೆಲವು ವಿದ್ಯಾರ್ಥಿಗಳು ನಮಗೆ ಸಿಕ್ಕಿದ್ರು, ನಾವು ಅವ್ರ ಮೇಲೆ ಕೇಸ್ ಸಹ ಮಾಡಲಿಲ್ಲ. ನಾವು ಅವರಿಗೆ ಕೌನ್ಸಿಲಿಂಗ್ ಕೊಡಿಸಿ, ಯಾಕಂತ ವಿದ್ಯಾರ್ಥಿಗಳಿರ್ತಾರೆ, ಒಂದ್ಸಲ ಕೇಸ್ ಆಯ್ತು ಅಂತ ಹೇಳಿದ್ರೆ ಅದು ಅವರ ಜೀವನದಲ್ಲಿ ಅದು ಮುಗಿಲಿಕ್ಕೆ ಬಹಳ ಲೇಟ್ ಆಗ್ತದೆ. ಯಾಕೆಂದ್ರೆ ಅವರು ಮುಂದೆ ಎಜುಕೇಶನ್ ಮಾಡಿ ಒಂದು ಒಳ್ಳೆ ಜಾಬಿಗೆ ಸೇರ್ಬೇಕು ಅನ್ಕೊಂಡಿರ್ತಾರೆ, ಏನೇನೋ ಇನ್ನೊಂದು ಕನಸುಗಳನ್ನ ಕಟ್ಕೊಂಡು ಒಂದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ನಾವು ಎಫ್ ಐ ಆರ್ ಮಾಡೋದ್ರಿಂದ ಅವ್ರ ಮೇಲೆ ಪರಿಣಾಮಗಳು ಬೀಳ್ತವೆ. ಹಾಗಾಗಿ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಕೆಲವು ವರ್ಷಗಳ ಒಂದು ವರ್ಷಗಳ ಹಿಂದೆ ಅಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಕೌನ್ಸಿಲಿಂಗ್ ಕೊಡಿಸಿದ್ವಿ ನಾವು. ಫ್ರೀ ಆಫ್ ಕಾಸ್ಟು ಕೌನ್ಸಿಲಿಂಗ್ ಕೊಟ್ಟು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಮುಂದೆ ಎಜುಕೇಶನ್ ಮಾಡಿ ಒಳ್ಳೆ ಒಳ್ಳೆ ಪ್ರಜೆಯಾಗಲಿ ಅಂತ ಹೇಳಿ ನಾವು ಬಯಸಿದ್ದೀವಿ. ಹಾಗಾಗಿ ದಯವಿಟ್ಟು ನಾವು ಒಂದೇ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನೀವು ಯಾವುದೇ ಕಾರಣದಿಂದಲೂ ಈ ಮಾ ಮಾರಕವಾಗಿರ್ತಕ್ಕಂತಹ ಡ್ರಗ್ಸ್ ಅನ್ನು ಯಾವತ್ತಿಗೂ ಸಹ ಕನ್ಸಂಪ್ಷನ್ ಮಾಡೋದೇ ಆಗಲಿ, ಅದರದ ಇನ್ವಾಲ್ವ್ಮೆಂಟ್ ಆಗೋದೇ ಆಗಲಿ, ದಯವಿಟ್ಟು ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಭವಿಷ್ಯ ಬಹಳ ಸುಂದರವಾದಂಥ ಭವಿಷ್ಯ. ಎಜುಕೇಶನ್ ಮಾಡಿದರೆ ನೀವು ಮುಂದೆ ಒಳ್ಳೆಯ ಒಂದು ಅಧಿಕಾರಿಯಾಗಿಯೋ ಇಲ್ಲ ಬ- ಭಾರತದ ಒಬ್ಬ ಪ್ರಜೆಯಾಗಿಯೋ ಏನೇನೋ ಆಗಿ ಮುಂದೆ ಆಗಬೇಕಾಗಿರೋದೇ ನೀವು, ಮುಂದಿನ ಭವಿಷ್ಯ ನೀವು. ಈಗ ಈ ಮೇಕ್ ಚೇಂಜ್ ಫೌಂಡೇಶನ್ ಅವರು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಇವತ್ತಿಂದ ನಾವು ಯಾವುದೇ ರೀತಿ ಡ್ರಗ್ಸ್ ಆಗಲಿ, ಡ್ರಗ್ಸ್ ಸೇವನೆ ಮಾಡೋದ್ರಲ್ಲಿ ನಮ್ಗೆ ಕಂಡು ಬಂದದ್ದಾಗ್ಲಿ, ಯಾವುದೇ ಇದೇ ರೀತಿ ನಿಮಗೆ ಸೇವನೆ ಮಾಡ್ತಾರೆ ಅಂತ ಹೇಳಿ ಮಾಹಿತಿ ಇದ್ರೆ ತಮ್ಮ ಟೀಚರಿಗೆ ತಿಳಿಸ್ತೀರಿ ಅಂತ ಹೇಳಿ ನೀವೆಲ್ಲರೂ ಸೇರಿ ಹೇಳ್ಬೇಕು. ತಿಳಿಸ್ತೀರಾ?
To organize programs of this sort where we have to initiate or rather encourage students not to do certain things. Because I believe as educators, as ignited as you are, it should be your decision not to get into those activities which will hamper your growth. But today, as a nation, as a state, and as a city, we are struggling with this problem of drugs. Drugs won't come to us, do they?
No, drugs won't come to us, but we go to drugs. Am I right? Yes. So it is whose decision to take drugs? Yeah, it is individual's decision to take drugs. Now, it should also be your decision not to take drugs. So we are here today to create an awareness that it is my decision not to take drugs. You are the first informants. That means you will come to know in your surrounding if any individual is have any access towards drugs. So if at all you come to know any student is involved in taking drugs or even as peddlers, please inform us or guide those students. You can send them to their men- mentors or to any teachers. Let us join in this venture which will create and develop individuals, society and nation.
We have only heard about these drugs, but what is this drugs and what does it do to us? I've been a part of it. I've been an addict for many years. Ah, yes. It might sound very bad for some. It might look like, what is she talking? I'm talking about that same experience that all the drug, drug addicts go through. When I walked into this college, I came with a lot of dreams, with a lot of aspirations. I myself was a distinction holder student. So I had with full proof plan what I'm gonna do next. Everything was there. But one small decision of mine changed my entire life, my entire career, my entire family. We went through this roller coaster ride. Drugs is not as simple as it looks. It's not a joke at all. Getting attracted to new life, wanting to be accepted in the society. Today, what is that acceptance in society that we want? When we go to a pub, people should look at us. When we go to clubs, people should look at us. Correct? We need to come to college with a very, you know, indecent way. Our dressing changes. We get attracted to all these things. Today's entertainment channels have all changed. Before it was meaningful. Today, all of us are getting attracted to negativity more than the positive side. Before, heroes were idols. Today, villains are idols. We have all watched all the series. I don't need to mention them, correct? I can see some smiles on everybody's faces. Breaking Bad. We all know, we have seen this. We all want to be a part of it. We want to be cool. But no, my friends, we all are fools if we fall into it. It took me almost close to thirteen to fourteen years to walk out of this terror of my life. And let me get one more thing very clear to all the youngsters. We all talk about drugs. There's one more thing which we need to add on and understand. Alcohol is also a drug. Have you all heard about it?
Yes. So don't think alcohol is separate so I can have some, you know, beer, wine. No. That is the gateway. But when I came out, when I made a decision after such a long struggle of so many years, I know the pain again. Recovery also was difficult. Withdrawals, putting you all into psychiatric wards. I was one there. Our cultures, our traditions are not well aware, but people know Mangalore is now getting a hub for drugs. Selling of drugs, peddling of drugs, using of drugs. My dear friends, our future is at stake. Your life is at stake. If you find anybody, you feel their behavior is a little inappropriate, please come up. It is not wrong to take counseling. We are not mad people. Lot of people have this wrong assumption saying going for counseling is only for mad people, somebody who is not correct in their mind. No.